chickaballapur ಜಿಲ್ಲೆಯಾದ್ಯಂತ ಇರುವ ಖಾಸಗಿ ಶಾಲೆಗಳ ಬಸ್ಗಳಿಗೆ ಅಗತ್ಯ ದಾಖಲೆಗಳೇ ಇಲ್ಲದೆ ಓಡಿಸುತ್ತಿರುವುದು ಆರ್ಟಿಒ ಅಧಿಕಾರಿಗಳ ಪರಿಶೀಲನೆಯಲ್ಲಿ ಬಹಿರಂಗವಾಗಿದೆ. ಸುಮಾರು 500ಕ್ಕೂ ಹೆಚ್ಚು ಶಾಲಾ ಬಸ್ಗಳಿಗೆ ಎಫ್ಸಿ ಇಲ್ಲದೆ ಇರೋದು ಆರ್ಟಿಒ ಅವರೇ ಈ ಹಿಂದೆ ಹೇಳಿದ್ರು. ಇದೇ ರೀತಿಯ ಎಫ್ಸಿ ಇಲ್ಲದ ಬಸ್ chickaballapur ತಾಲೂಕಿನ ಪೈಲಗುರ್ಕಿ ಬಳಿ ನಡೆಸಿದ ಅಪಘಾತದಲ್ಲಿ ರೈತನೊಬ್ಬ ಮೃತಪಟ್ಟಿದ್ರು. ಸಾಲದೆಂಬಂತೆ ಚಿಂತಾಮಣಿ ತಾಲೂಕಿನ ಪ್ರತಿಷ್ಠಿತ ಶಾಲೆಯೊಂದರ ಬಸ್ ಮಾಡಿದ ಅಪಘಾತದಲ್ಲಿ ನಾಲ್ವರು ಮೃತಪಟ್ಟಿದ್ರು. ಈ ಎರಡು ಬಸ್ಗಳಿಗೂ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ ಅನ್ನೋದು ವಿಶೇಷ. ಇವೆರಡು ಮಾತ್ರವಲ್ಲದೆ ಇನ್ನು 500ಕ್ಕೂ ಹೆಚ್ಚು ಬಸ್ಗಳಿಗೆ ಎಫ್ಸಿ ಇಲ್ಲದೆ ಓಡಾಟ ನಡೆಸುತ್ತಿರುವ ಬಗ್ಗೆ ಖುದ್ದು ಈ ಹಿಂದಿನ ಆರ್ಟಿಒ ಅವರೇ ಹೇಳಿದ್ರು. ಈ ಸಂಬಂಧ ಎಷ್ಟೇ ಆರೋಪಗಳು ಬಂದರೂ ಆರ್ಟಿಒ ಅಧಿಕಾರಿಗಳು ಮಾತ್ರ ಬಸ್ಗಳತ್ತ ಗಮನವೇ ಹರಿಸ್ತಿಲ್ಲ. ಆದರೆ ಇದೀಗ chickaballapur ಸಂಚಾರಿ ಪಿಎಸ್ಐ ಮಂಜುಳಾ ನೇತೃತ್ವದ ತಂಡ ಇಂದು ಬಿಜಿಎಸ್ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಎಲ್ಲ ಬಸ್ಗಳ ದಾಖಲೆಗಳನ್ನು ಪರಿಶೀಲನೆ ನಡೆಸಿದ್ರು.
ಗೊತ್ತಲ್ಲ ನನ್ನ ಹೆಸರು ಏನು? Traffic station. ಇವಾಗ ನಾನು ನಿಮ್ಮ ಕಾಲೇಜ್ಗೆ ಏನಕ್ಕಪ್ಪ ಬಂದಿದ್ದೀನಿ ಅಂದರೆ, ಜನವರಿಯಿಂದ ಅಪ್ ಟು ಜನವರಿವರೆಗೂ ಈ ಮಂತ್ ಫುಲ್ಲು ನಮಗೆ ರೋಡ್ ಸೇಫ್ಟಿ ವೀಕ್ ಇರುತ್ತೆ. ಹಂಗಾಗಿ ಈಗ ಸ್ಕೂಲ್ ಬಸ್ಸಸ್ಸು ರೋಡಲ್ಲಿ ಎಲ್ಲ ಅಂದರೆ ಅಲ್ಲಿ ನಿಲ್ಲಿಸ್ತಾ ಇರ್ತೀರ. ಈಗ ಮುಖ್ಯವಾಗಿ ಏನಪ್ಪ ಅಂದರೆ, ಡ್ರೈವರ್ಗಳ ಹತ್ರ DL ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ತಾ ಇದ್ದೀವಿ, ಬಸ್ಗೆ ಇನ್ಸೂರೆನ್ಸ್ ಇದೆಯಾ ಇಲ್ಲ ಅಂತ, ಮತ್ತು ಪೊಲ್ಯೂಷನ್, ಮತ್ತು RC ಬಿಡು, ಇದು ಪ್ರಿನ್ಸಿಪಲ್ಗಿರೋ ಈ ಮೂರೂ ನಾನು ಚೆಕ್ ಮಾಡಿದ್ದೀನಿ. ಎಲ್ಲನೂ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ. ಕೆಲವೊಂದ್ರಲ್ಲಿ ಮಾತ್ರ ಈ ಜನವರಿ 26ಗೆ ಇನ್ಸೂರೆನ್ಸು ಎಕ್ಸ್ಪೈರ್ಡ್ ಆಗುತ್ತೆ, ಅದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಡಳಿತ ಮಂಡಳಿಯವರು ಗಮನಕ್ಕೆ ತಂದಿರುತ್ತೇನೆ, ಅವ್ರು ಮಾಡಿಸ್ತೀನಿ ಅಂತ ಹೇಳೋರೆ. ಉಳಿದಂತೆ ಎಲ್ಲ ಬಸ್ಸುಗಳದ್ದು ಎಲ್ಲ ದಾಖಲಾತಿಗಳು ಕರೆಕ್ಟಾಗಿದೆ. ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ರೋಡಲ್ಲಿ ಎಲ್ಲಂದರೆ ಅಲ್ಲಿ ನಿಲ್ಲಿಸ್ಬೇಡಿ ದಯವಿಟ್ಟು. ಮಕ್ಕಳು ನಿಲ್ಸೋವಾಗ ನೋಡಿಕೊಂಡು ಸೈಡಲ್ಲಿ ನಿಲ್ಲಿಸಿ. ಯಾಕಂದರೆ ತುಂಬ ನೀವು ಟ್ರಾಫಿಕ್ ಇದ್ದರೆ ಅಲ್ಲೇ ನಿಲ್ಲಿಸ್ತಾ ಇದ್ದೀರ, ನೋಡ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ ನಿಮಗೆ, ಹೌದಾ ಇಲ್ಲ? ಮುಂದೆ ಹೋಗಿ ನಿಲ್ಲಿಸಿ, ಸರಿಯಾದ ಜಾಗ ನೋಡಿಕೊಂಡು ಮಕ್ಕಳು ನಿಲ್ಲಿಸಿ. ಮತ್ತು ಸೀಟ್ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟೇ ಹಾಕಿ ಸರ್. ಮತ್ತು ಯಾರು ಕುಡಿದು ವಾಹನ ಚಾಲನೆ ಮಾಡಬಾರ್ದು. ಅಕಸ್ಮಾತ್ ಈಗ ನಾನು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ದೀನಿ, ಏನಾದರೂ ರೋಡಲ್ಲಿ ನನಗೆ ಡೌಟ್ ಬಂತು ಅಂದರೆ ನಾನು DD check ಮಾಡ್ತೀನಿ. ಕುಡಿದಿದ್ರೆ ಮಾತ್ರ ನಾನು ನಿಮ್ಮ ಇವ್ರಿಗೆ ಆಡಳಿತ ಮಂಡಳಿಯವ್ರಿಗೆ ಕಳಿಸ್ಕೊಡ್ತೀನಿ. ಆವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾರೂ ಆಗಲಿ ದಯವಿಟ್ಟು ಕುಡಿದು ಗಾಡಿ ಓಡಿಸ್ಬೇಡಿ, ಯಾಕಂದರೆ ಮಕ್ಕಳಿರೋ ಬಸ್ಸು, ಹೌದಾ ಇಲ್ಲ? ಅಷ್ಟನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಬಸ್ಗೆ ಸಂಬಂಧಿಸಿದ ಅಗತ್ಯ ದಾಖಲೆಗಳು, ಚಾಲನಾ ಪರವಾನಗಿ ಸೇರಿದಂತೆ ಇತರ ದಾಖಲೆಗಳ ಪರಿಶೀಲನೆ ನಡೆಸಿ ಜನವರಿ ಅಂತ್ಯದೊಳಗೆ ಎಲ್ಲ ಬಸ್ಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು ಮತ್ತು ಅವಧಿ ಮುಗಿದಿರುವ ದಾಖಲೆಗಳನ್ನು ರಿನಿವಲ್ ಮಾಡಿಸುವಂತೆ ಸಂಬಂಧಿಸಿದವರಿಗೆ ಸೂಚಿಸಲಾಯಿತು. ಆರ್ಟಿಒ ಅಧಿಕಾರಿಗಳು ಮಾಡಬೇಕಾದ ಕೆಲಸಗಳನ್ನು ಸಂಚಾರಿ ಪೊಲೀಸರು ಮಾಡ್ತಿರೋದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಯಿತು.
ನಮಸ್ಕಾರ, ನನ್ನ ಹೆಸರು ಮಂಜುಳಾ ಅಂತ, chickaballapur ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರು. ನಾನು ಸುಮಾರು 2.5 ವರ್ಷದಿಂದ chickaballapur ದಲ್ಲಿ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರಾಗಿ ಮಾಡ್ತಾಯಿದ್ದೀನಿ. ನೋಡಿದ್ದಾರೆ ಎಲ್ಲರೂ, ನಾನು ಎಲ್ಲರಿಗೂ ಚಿರಪರಿಚಿತಾನೆ ಅಂತ ಅನ್ಕೊತೀನಿ ಅಲ್ವಾ? ಇವತ್ತು ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕ್ಯಾಂಪಸ್ಗೆ BGS ಕ್ಯಾಂಪಸ್ಗೆ ಬರೋಕ್ಕೆ ಸ್ಕೂಲ್ ವ್ಯಾನ್ಗಳು ಡ್ರೈವರ್ಗಳದ್ದು DL ಇದೆಯಾ ಇಲ್ವಾ, ಮತ್ತು ಆ ಗಾಡಿಗೆ ಇನ್ಸೂರೆನ್ಸ್ ಇದೆಯಾ ಇಲ್ವಾ, ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಬಂದಿದ್ದೀವಿ. ಚೆಕ್ ಮಾಡಿದೆ, ಎಲ್ಲ ವೆಹಿಕಲ್ಸ್ಗೂ ಇದೆ. ಕೆಲವೊಂದು ವೆಹಿಕಲ್ಸ್ ಮಾತ್ರ ಈ ತಿಂಗಳು 26 ಜನವರಿಗೆ ಎಂಡ್ ಆಗುತ್ತೆ, ಮತ್ತು ಅದನ್ನು ಮಾಡಿಸ್ಕೊಳ್ಳಿ ಅಂತ ಆಡಳಿತ ಮಂಡಳಿಯವ್ರಿಗೆ ತಿಳಿಸಿರುತ್ತೇನೆ, ಅವರು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮತ್ತು ಚಾಲಕರಿಗೆಲ್ಲನೂ ಕುಡಿದು ವಾಹನ ಚಾಲನೆ ಮಾಡಬೇಡಿ, ಮತ್ತು ಎಲ್ಲಂದರೆ ಅಲ್ಲಿ ನಿಲ್ಲಿಸಿ ಮಕ್ಕಳನ್ನ ಇಳಿಸ್ಬೇಡಿ, ಟ್ರಾಫಿಕ್ಕೆಲ್ಲ ತೊಂದರೆ ಮಾಡಬೇಡಿ, ಸಂಚಾರ ನಿಯಮಗಳನ್ನು ಪಾಲಿಸಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳುವಳಿಕೆ ನೀಡೋ ಉದ್ದೇಶದಿಂದ ನಾನು ಕ್ಯಾಂಪಸ್ಗೆ ಬಂದಿದ್ದೀನಿ. ಈಗ ಈ ಕ್ಯಾಂಪಸ್ಸಲ್ಲಿ ಆಡಳಿತ ಮಂಡಳಿಯವರು ತುಂಬ ಚೆನ್ನಾಗಿ ನನಗೆ ಕೋಪ್ರೇಟ್ ಮಾಡಿದ್ರು, ಅವ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಮತ್ತು ಅವ್ರಿಗೂ ಒಂದು ಸಬ್ಮಿಷನ್ ಏನಪ್ಪ ಅಂದರೆ, ನನ್ನ ಕಡೆಯಿಂದ ಡ್ರೈವರ್ಸ್ಗೆ ಇನ್ನೊಂದು ಸಲ ಯಾರು ಕುಡಿದು ಗಾಡಿ ಓಡಿಸ್ಬಾರ್ದು ಅನ್ನೋದನ್ನು ಅವ್ರಿಗೆ ಇನ್ನೊಂದು ಸಲ ಮನವರಿಕೆ ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಎಲ್ಲರೂ ಕಂಪಲ್ಸರಿ chickaballapur ದಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿರೋದ್ರಿಂದ ಬಸ್ ಇಳಿದ ಮೇಲೆ ಗಾಡಿ ಓಡಿಸೋವಂಥವ್ರು ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು. ಮತ್ತು ಸ್ಟೂಡೆಂಟ್ಸ್ಗೆ ತ್ರಿಬಲ್ ರೈಡು ಯಾರು ಬರದೇ ಇರಲಿ, ಮತ್ತು ಅಂಡರ್ ಏಜು ಯಾರು ಗಾಡಿ ತರದೇ ಇರೋ ಥರ ಒಂದು ಕ್ಯಾಂಪಸ್ಸಲ್ಲಿ ಅವ್ರಿಗೆಲ್ಲ ಒಂದು ಸೂಚನೆ ತಿಳುವಳಿಕೆ ನೀಡಲಿ ಅಂತೇಳ್ಬಿಟ್ಟು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸುರಕ್ಷತೆ ಬಗ್ಗೆ ಪ್ರತಿ ವರ್ಷ ಭಾರತ ಸರ್ಕಾರ ಜನವರಿ ಮತ್ತು ಡಿಸೆಂಬರ್ ತಿಂಗಳು ಪ್ರತಿ ವರ್ಷವೂ ರಸ್ತೆ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕೊಡ್ತಿದ್ದಾರೆ.
ಸರ್ ನಮಸ್ತೆ, ಬನ್ನಿ ಸರ್.
ಸೊ ಈ ವರ್ಷವೂ ಸಹ ಡಿಸೆಂಬರ್ ತಿಂಗಳು ಮತ್ತು ಈ ತಿಂಗಳಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕೊಡ್ತಿದ್ದಾರೆ. ಯಾಕಂದರೆ ನೀವು ನೋಡ್ಬೋದು, ನಮ್ಮ ಇಂಡಿಯಾದಲ್ಲಿ ಪ್ರತಿ 3 ನಿಮಿಷಕ್ಕೊಬ್ಬರು ಡೆತ್ ಆಗ್ತಿದ್ದಾರೆ ರೋಡ್ ಆಕ್ಸಿಡೆಂಟ್ಸಿಂದ. ಸೊ ಇಂಡಿಯಾದಲ್ಲಿ ಮೇಜರ್ ಡೆತ್ ಆಗ್ತಿರೋದು ರೋಡ್ ಆಕ್ಸಿಡೆಂಟ್ಸೇ ಮೇಯ್ನ್ ರೀಸನ್ನು. ಅದೇ ರೀತಿ ಇವತ್ತು ಮಂಜುಳಾ ಮೇಡಮ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬಂದು ಇವತ್ತು ನಮ್ಮ ಬಸ್ಸುಗಳದ್ದು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿದ್ದಾರೆ. ನಮ್ಮದು ಡ್ರೈವರ್ಸು ಅವ್ರದ್ದು DLs ಎಲ್ಲ ಚೆಕ್ ಮಾಡಿರೋದ್ರಿಂದ ಎಲ್ಲ ಕರೆಕ್ಟಾಗಿದೆ. ಈ ಮಂತ್ 26th ಸ್ವಲ್ಪ ವೆಹಿಕಲ್ಸ್ದು ರಿನ್ಯೂವಲ್ ಮಾಡಿಸ್ಬೇಕು. ಅದು ಖಂಡಿತ ಪ್ರತಿ ತಿಂಗಳು ನಾವು ರಿನ್ಯೂವಲ್ ಮಾಡ್ತಾನೆ ಇರ್ತೀವಿ, ಅಪ್ಡೇಟ್ ಮಾಡ್ಕೋತಾ ಇರ್ತೀವಿ. ಸೊ ಅದೇ ಥರ ನಮ್ಮ ಡ್ರೈವರ್ಸ್ಗೂ ಅಷ್ಟೇ, ಪ್ರತಿ ವಾರನೂ ಅಷ್ಟೇ, ಪ್ರತಿ ವಾರ ಸಭೆಯಲ್ಲೂ ಅವ್ರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇರ್ತೀವಿ. ಸೊ ಈ ವೀಕಲ್ಲಿ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಡ್ರೈವರ್ಗೂ ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಕ್ವಿಜ್ ಮಾಡ್ತಿದ್ವಿ. ಸೊ ಕ್ವಿಜ್ ಮಾಡಿ ಅವ್ರಿಗೆ ಅದರಲ್ಲಿ ಯಾರು ಚೆನ್ನಾಗಿ ಸ್ಕೋರ್ ಮಾಡ್ತಾರೆ, ರಸ್ತೆ ಸುರಕ್ಷತೆ ಬಗ್ಗೆ ಯಾರಿಗೆ ಮಾಹಿತಿ ಚೆನ್ನಾಗಿದೆಯೋ ಅವ್ರಿಗೆ ಪ್ರೈಸು ಕೊಡಬೇಕಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದನ್ನು ನಾವು ಈ ವಾರದಲ್ಲಿ ಹಮ್ಮಿಕೊಂಡಿದ್ದೀವಿ.